ದಿನಕ್ಕೊಂದು ಸುಳ್ಳು ಹೇಳ್ಕೊಂಡು ಒಂದಲ್ಲ ಒಂದು ರೇಟನ್ನು ರೈಸ್ ಮಾಡಿಕೊಂಡು ಇದ್ಯಾವುದೋ ಬಿಟ್ಟಿ ಭಾಗ್ಯಗಳನ್ನು ಸುಳ್ಳು ಹೇಳ್ಕೊಂಡು ಇವತ್ತು ಸರ್ಕಾರನ ಅಧೋಗತಿಗೆ ತಂದಿದ್ದಾರೆ.
ನಮ್ಮ ರಾಜ್ಯವನ್ನ ಇವತ್ತು ಭಿಕ್ಷೆ ಬೇಡ ಅಂತ ಸ್ಥಿತಿಗೆ ತಂದಿದ್ದೀರಲ್ಲ, ನಿಜಕ್ಕೂ ಈ ಸರ್ಕಾರಕ್ಕೆ ನಾಚಿಕೆ ಆಗಬೇಕು.
ನಗರದ ಫ್ರೀಡಂ ಪಾರ್ಕಿನಲ್ಲಿ ರಾಜ್ಯ ಸರ್ಕಾರದ ಬೆಲೆ ಏರಿಕೆ ಖಂಡಿಸಿ jds ಪಕ್ಷವು ಶನಿವಾರ ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಸಾಕು ಎಂಬ ಘೋಷವಾಕ್ಯದೊಂದಿಗೆ ಪ್ರತಿಭಟನೆ ನಡೆಸಿತು. ಈ ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿ ಹಾಗೂ ಕೇಂದ್ರ ಸರ್ಕಾರದ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ, ಯುವ ಘಟಕದ ಅಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ, jds ಶಾಸಕಾಂಗ ನಾಯಕ ಸುರೇಶ್ ಬಾಬು, ಎಂಎಲ್ಸಿ ಶರವಣ, ಸಂಸದರಾದ ಮಲ್ಲೇಶ್ ಬಾಬು, ಮಾಜಿ ಶಾಸಕರು ಹಾಗೂ ಹಾಲಿ ಶಾಸಕರು, ಮಾಜಿ ಬಿಬಿಎಂಪಿ ಸದಸ್ಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಮಾಜಿ ಸದಸ್ಯರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ ಸರ್, ಏನ್ ಹೇಳ್ತೀರಾ?
ಇವತ್ತು ಕೇಂದ್ರ ಮಂತ್ರಿಗಳಾದಂಥ ಎಚ್ ಡಿ ಕುಮಾರಸ್ವಾಮಿ ಮತ್ತು ನಮ್ಮ ಯುವ ಜನತಾದಳದ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಇವತ್ತು ನಮ್ಮ ನಾಯಕರಾದಂಥ ಸುರೇಶ್ ಬಾಬು ಮತ್ತು ಅಲಕೂರು ನಮ್ಮ ಅರಕಲಗೂಡು ಎ ಮಂಜು ಅವರ ನೇತೃತ್ವದಲ್ಲಿ, ಪುಟ್ಟರಾಜು ಅವರ ನೇತೃತ್ವದಲ್ಲಿ ಎಲ್ಲ ಶಾಸಕರುಗಳು ಸೇರಿಕೊಂಡು ಇವತ್ತು ಇಡೀ ಹದಿನೈದು ಜಿಲ್ಲೆಯಿಂದ ಏನು ಪ್ರತಿಭಟನೆ ಹಮ್ಮಿಕೊಂಡಿದ್ರು ಯಶಸ್ವಿ ಆಗಿದೆ. ಏನಕ್ಕೆ ಇದು ಪ್ರತಿಭಟನೆ ಅಂದರೆ ಬೆಲೆ ಏರಿಕೆ ಆಗಿ ಸಾಮಾನ್ಯ ಜನಕ್ಕೆ ತುಂಬ ತೊಂದರೆ ಉಂಟಾಗಿದೆ. ಸಾಮಾನ್ಯ ಜನ ಇವತ್ತು ಬಂದಿರೋದು ನೋಡಬೇಕಾಯ್ತು, ಹಳ್ಳಿಗಾಡಿನಿಂದ ಎಲ್ಲ ಹಳ್ಳಿ ಜನ ಬಂದಿರೋದು. ಇವತ್ತು ಆ ರೇಟ್ಗಳು ನೋಡಿದ್ರೆ ಭಯ ಆಗ್ತಾ ಇದೆ. ದಿನಕ್ಕೊಂದು ಸುಳ್ಳು ಹೇಳ್ಕೊಂಡು ಒಂದಲ್ಲ ಒಂದು ರೇಟನ್ನು ರೈಸ್ ಮಾಡಿಕೊಂಡು ಇದ್ಯಾವುದೋ ಬಿಟ್ಟಿ ಭಾಗ್ಯಗಳನ್ನು ಸುಳ್ಳು ಹೇಳ್ಕೊಂಡು ಇವತ್ತು ಸರ್ಕಾರನ ಅಧೋಗತಿಗೆ ತಂದಿದ್ದಾರೆ. ಆದ್ದರಿಂದ ಸಾಕಪ್ಪ ಸಾಕ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತ ಘೋಷಣೆಯೊಂದಿಗೆ ಏನು ನಿಖಿಲ್ ನಿಖಿಲ್ ಕುಮಾರಸ್ವಾಮಿ ಅವರು ಏನು ಆ ಘೋಷಣೆ ಮಾಡಿದ್ರು, ನಿಜವಾಗ್ಲೂ ಆ ಘೋಷಣೆ ಯಶಸ್ವಿಯಾಗಿದೆ. ಇಡೀ ಹದಿನೈದು ಜಿಲ್ಲೆಯಿಂದ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಇವತ್ತು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರಿಂದ ಇವತ್ತಿನ ಕೈ ರಾಜ್ಯ ಸರ್ಕಾರ ಕಣ್ಣು ತೆರೆದು ಬಡವರಿಗಾಗಿರೋ ಅನ್ಯಾಯನ ಅವರು ನೋಡಿಕೊಂಡು ಬೇಗನೆ ಇದು ನಿರ್ಧಾರ ಕೈಗೊಳ್ಳಬೇಕು. ಇಲ್ಲದಿದ್ದರೆ ಇನ್ನೂ ಮುಂದೆ ಹೆಚ್ಚು ಹೆಚ್ಚಿನ ಹೋರಾಟ ಮಾಡಬೇಕಾಯ್ತು ಅಂತ ಇವತ್ತು ನಮ್ಮ ಕುಮಾರಸ್ವಾಮಿ ಅವರು ಭಾಷಣದಲ್ಲಿ ತಿಳಿಸಿದ್ದಾರೆ. ಅದೇ ರೀತಿ ವಿಧಾನಸೌಧ ಚಲೋ ಅಂತೇಳಿ ಇವತ್ತು ಪ್ರತಿಭಟನೆ ನೇತೃತ್ವ ವಹಿಸಿದ್ರೋದ್ರಿಂದ ತುಂಬ ಯಶಸ್ವಿಯಾಗಿದೆ ಅಂತ ನಾನು ಈ ಮೂಲಕ ಹೇಳಕ್ಕೆ ಬಯಸ್ತಾ ಇದ್ದೀನಿ.
ಇನ್ನು ಎಷ್ಟು ದಿವಸ ಪ್ರತಿಭಟನೆ ಇರುತ್ತೆ?
ಅವರು ನಿರ್ಧಾರ ಮಾಡ್ತಾರೆ, ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತು ನಮ್ಮ ಕುಮಾರಣ್ಣವರು ಅವರು ಇನ್ನೊಂದ್ಸಲ ನಿರ್ಧಾರ ಮಾಡಿ ಯಾವ ರೀತಿ ಇದನ್ನು ಹೋರಾಟಗಳು ಯಾವ ಜಿಲ್ಲೆಗಳಲ್ಲಿ ಯಾವ ರೀತಿ ಹೋರಾಟ ಮಾಡಬೇಕು ಅಂತ ನಿಶ್ಚಯ ಮಾಡ್ತೀವಿ ಅಂತ ಹೇಳಿದರೆ ಇನ್ನೊಂದ್ಸಲ ಜೆ ಪಿ ಭವನದಲ್ಲಿ ಮೀಟಿಂಗ್ ಕರಿತೀವಿ, ಅಲ್ಲಿ ಯಾವ ರೀತಿ ಜಿಲ್ಲೆಗಳಲ್ಲಿ ಹೋರಾಟ ಮಾಡಬೇಕು ಅಂತ ತಿಳಿಸ್ತೀವಿ ಅಂತ ಹೇಳಿದ್ದಾರೆ.
ಸರ್ಕಾರಕ್ಕೆ ಏನು ಸಂದೇಶ ಕೊಡೋಕೆ ಇಷ್ಟಪಡ್ತಾ ಇದ್ದೀರಾ?
ಸರ್ಕಾರ ಕೂಡಲೇ ಈ ಬಡವ್ರದ್ದು ಏನಿದೆ ನಮಗೆ ಬಡವ್ರಿಗಾಗಿರ್ತಕ್ಕಂಥ ಅನ್ಯಾಯನ ಬೆಲೆ ಏರಿಕೆ ಕಡಿಮೆ ಮಾಡಬೇಕು. ಮತ್ತು ಭ್ರಷ್ಟ ಏನಾಗಿದೆ ಇವತ್ತು ನಲ್ವತ್ತು ಪರ್ಸೆಂಟು ಎಂಬತ್ತು ಪರ್ಸೆಂಟ್ ಅಂತ ಏನು ಹೇಳಿ ಹೇಳ್ತಾ ಇದ್ದೀರಾ, ಆ ಪರ್ಸೆಂಟೇಜನ್ನು ತನಿಖೆ ಮಾಡಿ ಯಾರ್ಯಾರು ಪರ್ಸೆಂಟೇಜಲ್ಲಿ ಇನ್ವಾಲ್ವ್ ಆಗಿದ್ರೆ ಬೇಗನೆ ಈ ಸರ್ಕಾರ ತೆಗಿಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ, ಏನು ಯಶಸ್ವಿ ಆಗಿದೆ ಮೇಡಮ್?
ಖಂಡಿತವಾಗಿ ಯಶಸ್ವಿಯಾಗಿದೆ. ನೋಡಿ, ಇವಾಗ ಬೆಲೆ ಏರಿಕೆ ಏನು ಇವಾಗ ಈ ರಾಜ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ, ಈ ಬೆಲೆ ಏರಿಕೆ ಜನ ತತ್ತರಿಸಿ ಹೋಗಿದ್ದಾರೆ. ಪ್ರತಿಯೊಬ್ಬರ ಜೇಬಿಗೂ ಕತ್ತರಿ ಹಾಕಿದ್ದಾರೆ. ನೀವೇನು ಗ್ಯಾರಂಟಿ ಅಂತ ಹೇಳಿ ಗ್ಯಾರಂಟಿಯ ಹೆಸರಲ್ಲಿ ಎರಡು ಸಾವಿರ ಕೊಡೋವಂಥದ್ದು ಈ ಕಡೆ ಇನ್ನೊಂದು ಕಡೆಯಿಂದ ಅವರ ಗಂಡು ಮಕ್ಕಳ ಪುರುಷರ ಒಂದು ಜೇಬಿಗೆ ಕತ್ತರಿ ಹಾಕಿರುವಂಥದ್ದು ಎಲ್ಲರಿಗೂ ಇವಾಗ ಮನದಟ್ಟಾಗಿದೆ. ಮತ್ತೊಂದು ಏನಂತ ಹೇಳಿದ್ರೆ, ಯಾವುದು ಕಮೋಡಿಟೀಸ್ ಇದೆ ಅಲ್ಲ, ಮತ್ತು ನಾವು ದಿನ ನಿತ್ಯ ಬಳಕೆ ಮಾಡುವಂತಹ ಒಂದು ಪದಾರ್ಥಗಳನ್ನ ನೀವು ಇಷ್ಟು ಬೆಲೆ ಏರಿಕೆ ಮಾಡಿದ್ರೆ ಯಾವ ರೀತಿಯಲ್ಲಿ ಜನಸಾಮಾನ್ಯರು ಬದುಕಬೇಕು? ನೀವು ಬದುಕಬೇಕು, ಅವರಿಗೆ ಬಾಳ್ ಕಟ್ಕೊಡ್ತೀವಿ, ನನಗೆ ನಮಗೆ ವೋಟ್ ಹಾಕಿ ಪೆನ್ನು ಪೇಪರ್ ಕೊಡಿ ಅಂತ ಕೇಳಿದಂತಹ ಈ ರಾಜ್ಯ ಸರ್ಕಾರದ ಎಲ್ಲ ಮುಖಂಡರುಗಳು ಇವತ್ತು ಎಲ್ಲಿ ಹೋಗಿದ್ದಾರೆ? ನೀವು ಕೇಳಿದ್ದೀರಾ, ನಾವು ಕೊಟ್ಟಿದ್ದೀವಿ, ಸರಿ ಆಯಿತು, ಎಲ್ಲಿ ಹೋದರು? ಏನು ಇವಾಗ ಬೆಲೆ ಏರಿಕೆ ಮಾಡೋದು ಒಂದೇನಾ? ಇವಾಗ ಹಾಲಿನ ಬೆಲೆ ಮೂರು ಬಾರಿ ಮಾಡಿದ್ದೀರಾ, ಮೂರು ರೂಪಾಯಿ, ಎರಡು ರೂಪಾಯಿ ಮತ್ತು ನಾಲ್ಕು ರೂಪಾಯಿ ರೀತಿಯಲ್ಲಿ ಒಂಬತ್ತು ರೂಪಾಯಿ ಹೆಚ್ಚಾಗಿದೆ. ಮೊಸರು ಜಾಸ್ತಿ ಆಗಿದೆ, ಮೆಟ್ರೋ ಬೆಲೆ, ರಿಜಿಸ್ಟ್ರೇಷನ್ ಚಾರ್ಜು ಇದೆಲ್ಲ ನೋಡಿ. ಈಗ ಫಾರ್ ಎಕ್ಸಾಂಪಲು ಆಸ್ತಿ ಆಸ್ತಿ ನೋಂದಣಿ ಶುಲ್ಕ ಆರುನೂರು ಪರ್ಸೆಂಟ್ ನೀವು ಮಾಡಿದ್ದೀರಾ. ಆಮೇಲೆ ಆಸ್ತಿ ಮಾರ್ಗದರ್ಶನ ಮೌಲ್ಯಗಳು ಅದು ಮೂವತ್ತು ಪರ್ಸೆಂಟ್ ಮಾಡಿದ್ದೀರಾ. ವಾಹನ ನೋಂದಣಿ ಶುಲ್ಕ ಹತ್ತು ಪರ್ಸೆಂಟ್ ಮಾಡಿದ್ದೀರಾ ನೀವು. ಆಸ್ಪತ್ರೆ ಸೇವಾ ಶುಲ್ಕಗಳು ಐದು ಪರ್ಸೆಂಟ್ ಮಾಡಿದ್ದೀರಾ. ಸರ್ಕಾರಿ ಕಾಲೇಜು ಶುಲ್ಕಗಳು ಹತ್ತು ಪರ್ಸೆಂಟು. ಪಾಪ ಯಾರು ಮಕ್ಕಳನ್ನೆಲ್ಲ ಕಳಿಸ್ಬಾರ್ದು ಕಳಿಸ್ಬಾರ್ದು ಶಾಲೆಗಳಿಗೆ, ನೀವೆಲ್ಲ ಬೇರೆ ಏನಾದರೂ ಉದ್ಯೋಗ ಮಾಡ್ಕೊಂಡು ಬದುಕೊಳ್ಳಿ ಅನ್ನೋ ಅಂತ ರೀತಿಯಲ್ಲಿ ಈ ಸರ್ಕಾರ ಮಾಡ್ತಾ ಇದೆ. ಈ ಸರ್ಕಾರ ಇರೋ ತನಕ ನಮಗೆ ನಿಜವಾಗ್ಲೂ ಬಡವರು ಅನ್ನೋದಿಲ್ಲ. ಇವರು ಬಡವ್ರಿಗಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಬಡವ್ರಿಗಾಗಿ ಬಂದಿರೋ ಪಕ್ಷನ ಇಲ್ಲ. ಇವ್ರಿವ್ರೇ ನಿಜವಾಗ್ಲೂ ಇವ್ರಿವ್ರೇ ಲೂಟಿ ಮಾಡ್ಕೊಳ್ತಾ ಇದ್ದಾರೆ, ಶಾಸಕರು ಲೂಟಿ ಮಾಡ್ತಾ ಇದ್ದಾರೆ. ಅಭಿವೃದ್ಧಿ ಕಾರ್ಯಕ್ರಮ ಒಂದು ಇಲ್ಲ, ಅಭಿವೃದ್ಧಿ ಅನ್ನೋದು ಸ್ಥಗಿತಗೊಂಡಿದೆ. ಇನ್ನ ನೋಡಿ, ಎಲ್ಲೇ ಒಂದು ಮಳೆ, ಒಂದೇ ಒಂದು ಮಳೆಗೆ ರೋಡ್ಗಳು ರಸ್ತೆಗಳು ಕಿತ್ಕೊಂಡು ಹೋಗಿದೆ. ಡಾಮಿದ್ದೀವಿ ಅಂತಾರೆ, ಅದೇನು ಡಾಮರೀಕರಣ ಮಾಡಿದಾರೋ ಏನೋ, ಎಲ್ಲಾನು ರಸ್ತೆ ಕಿತ್ಕೊಂಡು ಹೋಗಿದೆ. ಎಮ್ ಎಲ್ ಎಗಳಿಗೆ ಶಾಸಕರು, ಇವ್ರದೇ ಶಾಸಕರು ಅವರು, ಸರ್ ದುಡ್ಡಿಲ್ಲ ದುಡ್ಡಿಲ್ಲ ಸರ್ ದುಡ್ಡಿಲ್ಲ, ನಮಗೆ ನೆಕ್ಸ್ಟ್ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಕ್ರಮ ಆಗಿಲ್ಲ, ನಮ್ಮ ನಮ್ಮ ಹಳ್ಳಿಗಳಲ್ಲಿ ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ಆಗಲಿಲ್ಲ ಅಂತ ಹೇಳಿ ಶಾಸಕರೇ ಭಿಕ್ಷೆ ಬೇಡ್ತಾ ಇದ್ದಾರೆ ಸರ್ಕಾರದ ಮುಂದೆ. ಅಂದರೆ ಇದು ಭಿಕ್ಷೆ ಬೇಡುವಂಥ ಸರ್ಕಾರ, ನೀವು ಒಬ್ಬರೇ ಬೇಡ್ತಾ ಇಲ್ಲ, ಈ ಜನ ಇರೋ ಸ ಇಂಥ ಸಂಪನ್ಭರಿತವಾದ ಒಂದು ನಮ್ಮ ರಾಜ್ಯವನ್ನು ಇವತ್ತು ಭಿಕ್ಷೆ ಬೇಡ ಅಂತ ಸ್ಥಿತಿಗೆ ತಂದಿದ್ದೀರಲ್ಲ, ನಿಜಕ್ಕೂ ಈ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ನಾವು ಎಲ್ಲಿಗೆ, ನಾವು ಎಷ್ಟು ಅಂತ ಜನರು ಜನರ ಜೋಬಿಗೆ ಕತ್ತರಿ ಆಗ್ತಾ ಇದ್ದೀರಾ. Continuous series of raise price hike ಅವರಿಗೆ ಆಗ್ತಾ ಇದೆ, ಬಿಸಿ ತಟ್ಟುತ್ತಾ ಇದೆ, ಅವ್ರ ಕೈ ಸುಟ್ಕೊಳ್ತಾ ಇದ್ದಾರೆ. ಸುಟ್ಟಾಗೆ ಗೊತ್ತಾಗುತ್ತೆ ಯಾವ ರೀತಿ ಸರ್ಕಾರ ನಡೆಸ್ತಾ ಇದೆ ಅಂತ ಹೇಳಿ. ಇವಾಗಂತೂ ಖಂಡಿತವಾಗಿಯೂ ಯಾರು ನಾವಂತೂ ಇನ್ನು ನಿಲ್ಲೋ ಇನ್ನು ಈ ಪ್ರತಿಭಟನೆ ನಿರಂತರವಾಗಿರುತ್ತೆ. ಇದೇ ರೀತಿ ಆಗ್ತಾ ಇದ್ರೆ ನಾವು ವಿಧಾನಸೌಧವಂತೂ ಖಂಡಿತವಾಗಿ ಮುತ್ತಿಗೆ ಹಾಕಿ ಹಾಕ್ತೀರಿ. ಧಿಕ್ಕಾರ ಈ ಸರ್ಕಾರಕ್ಕೆ. ಮತ್ತೊಮ್ಮೆ ಈ ಸರ್ಕಾರ ಬರಬಾರ್ದು. ಸಾಕಪ್ಪ ಸಾಕು, ಈ ಸರ್ಕಾರ ಸಹವಾಸನೆ ಸಾಕು.
ಧಿಕ್ಕಾರ ಧಿಕ್ಕಾರ
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ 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 ಧಿಕ್ಕಾರ.